Pratidina Devara Vakya.
ಕೀರ್ತನೆಗಳು ನೂರ ನಾಲ್ಕನೇ ಅಧ್ಯಾಯ ಹತ್ತನೆಯ ವಾಕ್ಯ, ಬುಗ್ಗೆಗಳನ್ನು ತಗ್ಗುಗಳಿಗೆ ಬರಮಾಡುತ್ತಿ, ಅವು ಪರ್ವತಗಳ ನಡುವೆ ಹರಿದು ಹೋಗುತ್ತವೆ. ಈ ವಾಕ್ಯದಲ್ಲಿ ದೇವರ ಸೃಷ್ಟಿಯ ಮಹತ್ವದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ, ಬುಗ್ಗೆಗಳನ್ನು ತಗ್ಗುಗಳಿಗೆ ಬರಮಾಡುತ್ತಿ, ಅವು ಪರ್ವತಗಳ ನಡುವೆ ಹರಿದು ಹೋಗುತ್ತವೆ ಎಂಬುದಾಗಿ. ಅಂದ್ರೆ ಒಂದು ನೀರಿನ ಬುಗ್ಗೆಯು ಹುಟ್ಟುವಾಗ ಅದರಿಂದ ಬರುವಂತ ನೀರು ಆರಂಭದಲ್ಲಿ ತಗ್ಗುಗಳಿಗೆ ಹರಿದು ಹೋಗುತ್ತದೆ. ಆ ರೀತಿಯಾಗಿ ತಗ್ಗಿಗೆ ಹರಿದು ಹೋಗಿ ಒಂದು ಸ್ಥಳದಲ್ಲಿ ಶೇಖರವಾಗಿ ಅಲ್ಲಿಂದ ಅದು ಮುಂದುವರೆದು ಪ್ರಯಾಣವನ್ನು ಆರಂಭಿಸುವಾಗ, ಮುಂದುವರೆದು ಹರಿದು ಹೋಗುವಾಗ ಅದು ತಡೆಗಳನ್ನ ನೀಗಿಸಿ ಪರ್ವತಗಳ ಮಧ್ಯದಲ್ಲಿ ಉನ್ನತವಾದಂಥ ಸ್ಥಳಗಳಲ್ಲಿ ಹರಿದು ಹೋಗಿ ಅನೇಕ ಪ್ರದೇಶಗಳನ್ನು ಸಮೃದ್ಧಿಗೊಳಿಸುವಂತೆ, ಅನೇಕರಿಗೆ ಆಶೀರ್ವಾದವಾಗಿ ಬದಲಾಗುವಂತೆ ವಿಷಯಗಳು ಮಾರ್ಪಡುತ್ತವೆ. ಅಂದ್ರೆ ಒಂದು ಬುಗ್ಗೆಯು ಆರಂಭದಲ್ಲಿ ತಗ್ಗಿಗೆ ಹರಿದರೂ ಕೂಡ ನಂತರ ಅದರ ಪ್ರಯಾಣವು ವಿಶೇಷ ರೀತಿಯಲ್ಲಿದ್ದು ಪರ್ವತಗಳ ನಡುವೆ ಅದು ಹಾದು ಹೋಗಿ ಪ್ರದೇಶಗಳನ್ನು ಸಮೃದ್ಧಿಗೊಳಿಸುವ ಹಾಗೆ ದೇವರು ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಮಾಡುವುದಕ್ಕೆ ಮನಸ್ಸುಳ್ಳವನಾಗಿದ್ದಾನೆ, ಶಕ್ತನಾಗಿದ್ದಾನೆ. ಆದ್ದರಿಂದ ಕೆಲವೊಂದು ತಗ್ಗಿನ ಅವಸ್ಥೆಗಳು ಬರುವಾಗ ಅದನ್ನು ನೋಡಿ ಮನಸ್ಸೋತು ಹೋಗಬಾರದು, ನಿರಾಸೆಗಳಿಗೆ ಅವಕಾಶವನ್ನು ಕೊಟ್ಟು ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ನಮ್ಮ ಜೀವಿತದಲ್ಲಿ ತಗ್ಗು ಉಂಟಾಗುವಂಥದ್ದು ಹರಿದು ಬರಬೇಕಂತ ನೀರು ತುಂಬುವುದಕ್ಕಾಗಿ ಪವಿತ್ರಾತ್ಮನು ನಮ್ಮನ್ನು ಆವರಿಸಿಕೊಳ್ಳಬೇಕು, ಆತನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕು. ಆತನ ಜೀವಕರವಾದಂಥ ನೀರಿನ ಹೊಳೆಗಳು ನಮ್ಮೊಳಗೆ ಹರಿಯಬೇಕು ಎಂಬುದಾಗಿ ನಾವು ಯಾವಾಗ ನಮ್ಮ ದೀನ ಅವಸ್ಥೆಯಲ್ಲಿ ಕಷ್ಟಗಳು ಇಕ್ಕಟ್ಟುಗಳ ಮಧ್ಯದಲ್ಲಿ ಪವಿತ್ರಾತ್ಮನಿಗೆ ಅವಕಾಶವನ್ನು ಕೊಟ್ಟು ಆತನು ನಮ್ಮನ್ನ ತುಂಬುವುದಕ್ಕೆ, ಆತನು ಪರಿಪೂರ್ಣವಾಗಿ ಆವರಿಸಿಕೊಳ್ಳುವುದಕ್ಕೆ ಬಿಟ್ಟು ಕೊಡುತ್ತೇವೋ ಆಗ ನಮ್ಮ ಜೀವಿತವು ತುಂಬಿ ಹೊರಸೂಸುವಂತೆ ಮಾರ್ಪಟ್ಟು ಅನೇಕ ಪರ್ವತಗಳ ನಡುವೆ ಹರಿದು ಅನೇಕ ಪ್ರದೇಶಗಳನ್ನು, ಅನೇಕ ಜೀವಿತಗಳನ್ನೇ ಸಮೃದ್ಧಿಗೊಳಿಸುವಂತೆ, ಅನೇಕರಿಗೆ ಆಶೀರ್ವಾದವಾಗಿರುವಂತೆ ಒಂದು ವಿಶೇಷ ರೀತಿಯ ಸಮೃದ್ಧಿಯು ಉಂಟಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಮ್ಮ ಜೀವಿತದಲ್ಲಿ ಕೂಡ ಕೆಲವೊಮ್ಮೆ ತಗ್ಗುಗಳನ್ನು ಅನುಮತಿಸುವಂಥದ್ದು, ಕೆಳಗಿನ ಹಂತಗಳಲ್ಲಿ ನಮ್ಮನ್ನು ನಡೆಸುವಂಥದ್ದು, ನಮ್ಮ ಜೀವಿತವನ್ನು ರೂಪಿಸುವುದಕ್ಕೂ ವಿಶೇಷವಾಗಿ ತುಂಬಿಸುವುದಕ್ಕೂ ಎಂಬುದನ್ನು ಅರಿತು ಸೋತು ಹೋಗದೆ ನಮ್ಮನ್ನು ರೂಪಿಸುವಂತ ಕರ್ತನ ಕರಗಳಲ್ಲಿ ಸಮರ್ಪಿಸಿ ನಂಬಿಗಸ್ತತೆಯಿಂದ ಜೀವಿಸುವುದಾದರೆ ಅತಿ ಬೇಗನೆ ಜೀವಕರವಾದ ನೀರಿನ ಹೊಳೆಗಳಾಗಿ ನಿಮ್ಮ ಜೀವಿತವು ಬದಲಾಗುವಂಥದ್ದು ನಿಶ್ಚಯ. ಯೋಸೇಫನ ಜೀವಿತದಲ್ಲಿ ಇದನ್ನು ಸ್ಪಷ್ಟವಾಗಿ ಗಮನಿಸಬಹುದು. ಆರಂಭದಲ್ಲಿ ದೇವರವನಿಗೆ ವಾಗ್ದಾನ ಮಾಡಿದ ನಂತರ ಅವನ ಜೀವಿತವು ಕೆಳಗಿನ ಹಂತಕ್ಕೂ ತಗ್ಗುಗಳಿಗೂ ಹೋಯಿತು. ಆದರೆ ದೇವರವನ ಜೀವಿತವನ್ನು ವಿಶೇಷವಾಗಿ ತುಂಬಿಸಿ ಪರ್ವತಗಳ ಮಧ್ಯದಲ್ಲಿ, ಅಂದರೆ ಅಧಿಕಾರಗಳ ಮಧ್ಯದಲ್ಲಿ, ಶ್ರೇಷ್ಠತೆಗಳ ಮಧ್ಯದಲ್ಲಿ ಅವನು ಹಾದು ಹೋಗುವಂತೆ ಅನೇಕರಿಗೆ ಆಶೀರ್ವಾದವಾಗಿ ಬದಲಾಗುವಂತೆ ವಿಷಯಗಳು ಮಾರ್ಪಟ್ಟವು. ಇಂತಹ ದೇವರ ಅನುಗ್ರಹವು ಆಶೀರ್ವಾದವು ಈ ದಿವಸಗಳಲ್ಲಿ ನಿಮ್ಮ ಜೀವಿತಕ್ಕೂ ಕೂಡ ಉಂಟಾಗಲಿದೆ. ತಗ್ಗುಗಳಲ್ಲಿ ನಂಬಿಗಸ್ತರಾಗಿರಿ, ಪವಿತ್ರಾತ್ಮನಿಗೆ ಅವಕಾಶವನ್ನು ಕೊಡಿರಿ. ಕರ್ತ ನಿಮ್ಮನ್ನ ತುಂಬಿಸುವುದಕ್ಕೂ ನಿಮ್ಮನ್ನು ಉಪಯೋಗಿಸುವುದಕ್ಕೂ ಪೂರ್ಣವಾಗಿ ಸಮರ್ಪಿಸಿರಿ, ಸಿದ್ಧರಾಗಿರಿ. ನಿಶ್ಚಯವಾದಂಥ ಮೇಲುಗಳನ್ನು ಕಾಣುತ್ತೀರಾ. ಆ ರೀತಿಯಾಗಿ ತುಂಬಿಸಿ ಉಪಯೋಗಿಸುವಂತ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಬುಗ್ಗೆಗಳನ್ನು ತಗ್ಗಿಗೆ ಬರಮಾಡುವವನು, ನಂತರ ಅವುಗಳನ್ನು ಪರ್ವತಗಳ ನಡುವೆ ಹರಿದು ಹೋಗುವಂತೆ ಮಾಡುವವನು ಆಗಿರುವಂಥ ದೇವರೇ, ಅಪ್ಪ, ನಮ್ಮ ಜೀವಿತಗಳನ್ನ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದುವೆ. ಕೆಲವೊಂದು ತಗ್ಗುಗಳು, ಕೆಲವೊಂದು ಕೆಳಗಿನ ಅವಸ್ಥೆಗಳು ನಮ್ಮ ಜೀವಿತದಲ್ಲಿ ಎದುರಾದರೂ ಕೂಡ ನಿನ್ನ ಮುಂದೆ ನಂಬಿಗಸ್ತತೆಯಿಂದ, ನೀತಿವಂತಿಕೆಯಿಂದ, ನಂಬಿಕೆಯಿಂದ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ಅಪ್ಪ, ನೀರಿನ ಹೊರತೆಗಳು ವಿಶೇಷವಾಗಿ ತುಂಬಲಿ, ತುಂಬಿ ಹೊರಸೂಸುವ ಪಾತ್ರೆಗಳಾಗಿ ವಿಶೇಷವಾದಂಥ ಘನತೆಯನ್ನು, ಮಾನ ಗೌರವಗಳನ್ನು ಹೊಂದಿ ಅನೇಕರಿಗೆ ಆಶೀರ್ವಾದವಾಗಿಯೂ ಪ್ರಯೋಜನವಾಗಿಯೂ ಪರಲೋಕಕ್ಕೆ ಕರ್ತನೆ ಫಲ ಕೊಡುವಂಥ ವೃಕ್ಷಗಳಾಗಿಯೂ ಜೀವಿತಗಳನ್ನು ಮಾರ್ಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ಸಕಲ ಕೊರತೆಗಳು ನೀಗಲಿ, ಸಕಲ ಬಲಹೀನತೆಗಳು ನೀಗಲಿ. ಆಶೀರ್ವದಿಸಪ್ಪ, ನಿನ್ನ ಮಕ್ಕಳನ್ನು ಉದ್ಧರಿಸು ಕರ್ತನೆ, ಆಶೀರ್ವಾದವಾಗಿ ಬದಲಾಯಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೊಂದಿನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.